ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಶಾಲೆಗಳಲ್ಲಿ ನಾಡಗೀತೆ ಕುರಿತು ಸುತ್ತೋಲೆ, ಸರ್ಕಾರದಿಂದ ಕನ್ನಡ ವಿರೋಧಿ ಧೋರಣೆ ಎಂದ ಬಿಜೆಪಿ, ಮರು ಆದೇಶ ಹೊರಡಿಸಿ ವಿವಾದಕ್ಕೆ ತೆರೆ ಎಳೆದ ಸರ್ಕಾರ. ರಾಮನಗರದಲ್ಲಿ ವಕೀಲರ ಪ್ರತಿಭಟನೆ, ಐಜೂರು ಠಾಣೆ PSI suspend, ವಿಧಾನಸಭೆಯಲ್ಲಿ ಗೃಹ ಸಚಿವ ಜಿ. ಪರಮೇಶ್ವರ್ ಮಾಹಿತಿ. ದೆಹಲಿ ಗಡಿಯಲ್ಲಿ ಮತ್ತೆ ಉದ್ವಿಗ್ನ ಸ್ಥಿತಿ, 1200 ಟ್ರ್ಯಾಕ್ಟರ್, ಪೋಕ್ಲೇನ್, ಜೆಸಿಬಿಗಳ ಸಮೇತ 14,000 ರೈತರು ಮೊಕ್ಕಾಂ, ಪೊಲೀಸರಿಂದ ಅಶ್ರುವಾಯು ದಾಳಿ, ಓರ್ವ ಸಾವು. ಕಾಂಗ್ರೆಸ್ ಬ್ಯಾಂಕ್ ಖಾತೆಗಳಿಂದ 65 ಕೋಟಿ ರೂಪಾಯಿ ವಿತ್ಡ್ರಾ, ಆದಾಯ ತೆರಿಗೆ ಇಲಾಖೆ ವಿರುದ್ಧ ಆರೋಪ, ಇದು ಪ್ರಜಾಪ್ರಭುತ್ವ ವಿರೋಧಿ ಕ್ರಮ ಎಂದ ಅಜಯ್ ಮಾಕೇನ್. ಲೋಕಸಭೆ ಚುನಾವಣೆ, ಯುಪಿಯಲ್ಲಿ ಎಸ್ಪಿ ಕಾಂಗ್ರೆಸ್ ಮೈತ್ರಿ ದೃಢಪಡಿಸಿದ ಅಖಿಲೇಶ್ ಯಾದವ್, ಶೀಘ್ರವೇ ಸೀಟು ಹಂಚಿಕೆ ಅಂತಿಮ. ಬೆಂಗಳೂರಲ್ಲಿ ಫೇಸ್‌ಬುಕ್ ಮೂಲಕ ವಂಚನೆ, ಬರೋಬ್ಬರಿ 6 ಕೋಟಿ ರೂಪಾಯಿ ಕಳೆದುಕೊಂಡ ಉದ್ಯಮಿ, ಸೈಬರ್ ಕ್ರೈಂ ಠಾಣೆಯಲ್ಲಿ ಎಫ್ಐಆರ್ ದಾಖಲು. ಜಿಂಕೆ ಕೊಂಬು, ಪ್ರಾಣಿಗಳ ಅಂಗಾಂಗಗಳ ಮಾರಾಟ ಯತ್ನ, ಅಂತಾರಾಜ್ಯ ವನ್ಯಜೀವಿ ಅವಶೇಷಗಳ ಕಳ್ಳಸಾಗಣೆದಾರರ ಬಂಧನ, ಪೊಲೀಸರ ಮಿಂಚಿನ ಕಾರ್ಯಾಚರಣೆ. ಗಗನಯಾನ ಯೋಜನೆ, CE20 cryogenic ಎಂಜಿನ್ಗೆ ಮಾನವ ರೇಟಿಂಗ್, ಪ್ರಮುಖ ಮೈಲಿಗಲ್ಲು ಸಾಧಿಸಿದ ಇಸ್ರೋ. ಪಾಕಿಸ್ತಾನದಲ್ಲಿ ಸರ್ಕಾರ ರಚನೆಗೆ ಅಂತಿಮ ಕಸರತ್ತು, ನವಾಜ್ ಶರೀಫ್, ಬಿಲಾವಲ್ ಭುಟ್ಟೋ ಪಕ್ಷಗಳು ದೋಸ್ತಿ ಫಿಕ್ಸ್, ಪ್ರಧಾನಿ ಅಭ್ಯರ್ಥಿಯಾಗಿ ಶಹಬಾಜ್ ಶರೀಫ್. ಭಾರತ ಇಂಗ್ಲೆಂಡ್ ನಾಲ್ಕನೇ ಟೆಸ್ಟ್ ಪಂದ್ಯ, ಜಸ್ಪ್ರೀತ್ ಬುಮ್ರಾ, ಕೆಎಲ್ ರಾಹುಲ್ ತಂಡದಿಂದ ಔಟ್, ಮುಖೇಶ್ ಕುಮಾರ್ಗೆ ಚಾನ್ಸ್. ನಟಿ ರಾಕುಲ್ ಪ್ರೀತ್ ಸಿಂಗ್, ಜಾಕಿ ಭಗ್ನಾನಿ ಕಲ್ಯಾಣ, ಗೋವಾದಲ್ಲಿ ಹಸೆಮಣೆ ಏರಿದ ಜೋಡಿ, ಕುಟುಂಬಸ್ಥರು, ಸ್ನೇಹಿತರು, ಚಿತ್ರರಂಗದ ಗಣ್ಯರು ಮದುವೆಗೆ ಸಾಕ್ಷಿ. ಹೆಚ್ಚಿನ ಸುದ್ದಿಗಳಿಗಾಗಿ etvbharat.comಗೆ ಲಾಗಿನ್ ಆಗಿ.